ಇವರ ನಮ್ಮ ನಾಯಕರು, ಇವರ ನಮ್ಮ ಗೃಹ ಮಂತ್ರಿಗಳು. ಅತ್ಯಾಚಾರಿಗಳಿಗೂ ಮೌನ, ಸಾವುಗಳಿಗೂ ಅದೇ ಧ್ಯಾನ. ಹರಹರ ಶ್ರೀ ಚನ್ನ ಪರಮೇಶ್ವರ. ಯಾಕೆ ಬೇಕು ಇಂಥ ಗೃಹಮಂತ್ರಿ? ಯಾಕೆ ಬೇಕು ಇಂಥ ಸರ್ಕಾರ? ಸುರೇಂದ್ರ ಹೆಗ್ಗಡೆಯದು ಭೇಟಿಯೋ ಬೇಟೆಯೋ? ಯಾರ ಕಿವಿಗೆ ಹೂ ಇಡ್ತಿದ್ದೀರಿ ಪರಮೇಶ್ವರ್? ಧರ್ಮಸ್ಥಳದಲ್ಲಿ ಕಾನೂನಿಗೆ ವಿರುದ್ಧವಾಗಿ ಹೂತಿಟ್ಟ ಶವಗಳ ಪ್ರಕರಣ ಈಗ ರಾಜ್ಯ ಹಾಗೂ ದೇಶದಾದ್ಯಂತ ಸ್ಫೋಟಕ ಸುದ್ದಿಯಾಗಿದೆ. ಆದರೆ ಮಾನ್ಯ ಗೃಹ ಸಚಿವರಿಗೆ ಮಾತ್ರ ಇದೊಂದು ಪಿಕ್ ಪಾಕೆಟ್ ಕೇಸಿಗೆ ಸಮವಾಗಿರುವುದು ವಿಪರ್ಯಾಸ. ನೂರಾರು ಹೆಣ್ಣು ಮಕ್ಕಳ ನರಮೇಧ ನಡೆದಿದೆ ಅಂತ ಒಬ್ಬ ವ್ಯಕ್ತಿ ಶವಗಳನ್ನ ತೋರಿಸ್ತೀನಿ ಅಂತ ಮುಂದೆ ಬಂದಿದ್ರು ಸನ್ಮಾನ್ಯ ಗೃಹ ಸಚಿವರು ಯಾವುದೋ ಚಿಲ್ಲರೆ ಕೇಸು ಅನ್ನೋ ಹಾಗೆ ಉಡಾಫೆಯಿಂದ ಪ್ರತಿಕ್ರಿಯೆ ಕೊಡ್ತಿದ್ದಾರೆ.
ಯಾರೋ ಒಬ್ಬ ವ್ಯಕ್ತಿ ಅವನ ಪರವಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಡ್ವೊಕೇಟ್ಸ್, ಅವನು ಕೊಟ್ಟಿಲ್ಲ.
ಈ ಹಿನ್ನೆಲೆಯಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯ ತಮ್ಮ ಸುರೇಂದ್ರ ಹೆಗ್ಗಡೆ ಇದೇ ಗೃಹ ಸಚಿವರನ್ನ ಭೇಟಿಯಾಗಿದ್ದಾರೆ. ಸಾಮಾನ್ಯ ಜನರಿಗೂ ಈ ಭೇಟಿಯ ಉದ್ದೇಶ ಏನು ಅನ್ನೋದು ಅರ್ಥ ಆಗದೇ ಇರೋದಿಲ್ಲ. ಆದ್ರೆ ಗೃಹ ಸಚಿವ ಪರಮೇಶ್ವರ್ ಅವರು ಭೇಟಿಯ ನಂತರ ಅವರು ಈ ವಿಚಾರಕ್ಕೆ ಬಂದಿಲ್ಲ, ಧಾರವಾಡದ ಅವರ ಕಾಲೇಜಿನ ವಿಚಾರ ಮಾತನಾಡೋದಕ್ಕೆ ಬಂದಿದ್ದಾರೆ ಅಂತ ಎಷ್ಟು ಕೇರ್ಲೆಸ್ ಆಗಿ ಉತ್ತರ ಕೊಡ್ತಾರೆ ಅಂದ್ರೆ ಮಾಧ್ಯಮದವರಷ್ಟೇ ಅಲ್ಲ, ರಾಜ್ಯದ ಜನರು ಕಿವಿಗಳ ಮೇಲೆ ದೊಡ್ಡ ದಾಸವಾಳ ಹೂವನ್ನೇ ಇಟ್ಕೊಂಡಿದ್ದಾರೆ ಅಂತ ಇವರು ಭಾವಿಸಿರೋ ಹಾಗೆ ಕಾಣಿಸ್ತಾ ಇದೆ.
ಆ ವಿಚಾರಕ್ಕೆ ಬಂದಿಲ್ಲ ಅವರು, ಕಾಲೇಜುಗಳದ್ದೇನೋ ಒಂದು ಸಮಸ್ಯೆ ಇದೆ.
ಸೌಜನ್ಯ ಪ್ರಕರಣದಿಂದ ಹಿಡಿದು ಇದೀಗ ನೂರಾರು ಶವಗಳನ್ನ ಹೊರತೆಗೆಯಬೇಕಾದ ಪ್ರಕರಣದ ತನಕ ಅನುಮಾನ ಯಾರ ಕಡೆಗೆ ಬೆರಳು ಮಾಡ್ತಿದೆ ಅಂತ ಇಡೀ ಲೋಕಕ್ಕೆ ಗೊತ್ತು. ಈ ಹಿನ್ನೆಲೆಯಲ್ಲಿ ಸುರೇಂದ್ರ ಜೈನ್ ಗೃಹ ಸಚಿವರನ್ನ ಕಾಲೇಜಿನ ವಿಚಾರಕ್ಕೆ ಭೇಟಿಯಾಗೋದಕ್ಕೆ ಬಂದಿದ್ದಾರೆ ಅಂದ್ರೆ ಯಾರಾದರೂ ನಂಬ್ತಾರ? ಕನಿಷ್ಠ ಅಷ್ಟಾದ್ರೂ ಪ್ರಜ್ಞೆ ಬೇಡ್ವಾ ಗೃಹ ಮಂತ್ರಿಗಳೇ? ಅಥವಾ ನಮ್ಮ ರಾಜ್ಯದಲ್ಲಿ ಉನ್ನತ ಶಿಕ್ಷಣ ಇಲಾಖೆಯನ್ನ ಗೃಹ ಇಲಾಖೆಯ ಜೊತೆಗೆ ವಿಲೀನ ಮಾಡಲಾಗಿದೆಯಾ? ಎಷ್ಟು ದಿನ ಉನ್ನತ ಶಿಕ್ಷಣ ಸಚಿವರು ಅಂದುಕೊಂಡಿದ್ದ ಎಂಸಿ ಸುಧಾಕರ್ ಅವರಿಗೆ ಗೇಟ್ ಪಾಸ್ ಕೊಟ್ಟು ಮನೆಗೆ ಕಳುಹಿಸಲಾಗಿದೆಯಾ? ಇನ್ಮೇಲೆ ಯಾರಾದರೂ ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದ ವಿಚಾರಗಳನ್ನ ಮಾತನಾಡೋದಕ್ಕೆ ಗೃಹಮಂತ್ರಿ ಪರಮೇಶ್ವರ್ ಅವರನ್ನೇ ಭೇಟಿ ಮಾಡಬೇಕಾ ಅನ್ನೋ ಪ್ರಶ್ನೆಗಳು ಹುಟ್ಕೊಂಡಿದ್ದು ಪರಮೇಶ್ವರ್ ಅವರ ಈ ಹೇಳಿಕೆಯಿಂದ. ಅವರು ಪರ್ಸನಲ್ ಆಗಿ ಸುರೇಂದ್ರ ಜೈನ್ ಜೊತೆ ಏನಾದ್ರೂ ಮಾತನಾಡ್ಕೊಳ್ಳಿ, ಅಲ್ಲಿ ಅವರಿಬ್ರು ಮಾತಾಡಿರೋ ವಿಷಯ ಹೊರ ಜಗತ್ತಿಗೆ ಹೇಳುವಂಥದ್ದಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಆದ್ರೆ ಅದನ್ನ ಮುಚ್ಚಿಡೋ ಪ್ರಯತ್ನದಲ್ಲಿ ಇಂತಹ ಮುಠಾಳತನದ ಹೇಳಿಕೆಯನ್ನ ಕೊಡೋದು ಮಾತ್ರ ವಿಚಿತ್ರ. ಒಬ್ಬ ದಕ್ಷ ಗೃಹ ಮಂತ್ರಿ ಇದ್ದಿದ್ರೆ ಇಷ್ಟೊತ್ತಿಗೆ ಧರ್ಮಸ್ಥಳದಲ್ಲಿ ಹೂತಿಟ್ಟ ಶವಗಳು ಹೊರಗಡೆ ಬಂದು ದೇಶವೇ ಅಲ್ಲೋಲ ಕಲ್ಲೋಲವಾಗುವಂತಹ ಘಟನೆ ನಡೆದು ಹೋಗ್ತಾ ಇತ್ತು. ಒಂದ್ ವೇಳೆ ನಮ್ಮ ರಾಜ್ಯದಲ್ಲಿ ಒಬ್ಬ ಪ್ರಾಮಾಣಿಕ ಗೃಹ ಮಂತ್ರಿ ಇದ್ದಿದ್ರೆ ಇಷ್ಟೊತ್ತಿಗೆ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಹಾಗೂ ಕೊಲೆಗಳನ್ನ ನಡೆಸಿದ ಕಾಮಾಂಧರ್ ರಾಕ್ಷಸರು ಜೈಲಿನಲ್ಲಿ ಕಂಬಿಯನ್ನ ಎಣಿಸ್ತಾ ಇದ್ರು.
ಆದ್ರೆ ನಾವು ಅಷ್ಟು ಪುಣ್ಯ ಮಾಡಿಲ್ಲ ಅನ್ನೋದು ವಾಸ್ತವ ಹಾಗೂ ಅವಮಾನಕರ ಸಂಗತಿ. ಮಾನ್ಯ ಪರಮೇಶ್ವರ್ ಅವರು ತಾನು ಗೃಹಮಂತ್ರಿ ಅನ್ನೋದನ್ನ ಮರೆತು ಗಜನಿಯಾಗಿ ಎಷ್ಟು ಸಮಯವಾಯ್ತೋ ಗೊತ್ತಿಲ್ಲ. ಇಲ್ಲಿಯ ತನಕ ಇವರು ಯಾವುದೇ ವಿಚಾರವನ್ನ ನೇರವಾಗಿ ಸ್ಪಷ್ಟವಾಗಿ ತಿಳಿಸಿದಂತಹ ಉದಾಹರಣೆಗಳೇ ಇಲ್ಲ ಅಂತ ಅನ್ಸುತ್ತೆ.
ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಹೇಳಿ.
ಮಾಧ್ಯಮದವರು ಯಾವುದೇ ವಿಚಾರದ ಬಗ್ಗೆ ಕೇಳಲಿ, ಇವರು ಮಾತ್ರ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ನಂಗಿನ್ನೂ ಗೊತ್ತಿಲ್ಲ, ಪೂರ್ಣ ಮಾಹಿತಿ ಬಂದಿಲ್ಲ, ತಿಳ್ಕೊಂಡು ಹೇಳ್ತೀನಿ, ನೋಡೋಣ ಮಾಡೋಣ ಅಂತಾನೆ ಇವರ ಮಾತು ಶುರು ಮಾಡ್ತಾರೆ.
ಇಲ್ಲ, ಅದ್ರ ಬಗ್ಗೆ ನನಗೆ ಯಾವ ಮಾಹಿತಿ ಇಲ್ಲ. ಇಲ್ಲ, ಅದ್ರ ಬಗ್ಗೆ ನನಗೆ ಯಾವ ಮಾಹಿತಿ ಇಲ್ಲ.
ಆ ಸುದ್ದಿಗಳು ಅದಾಗ್ಲೇ ಮಾಧ್ಯಮಗಳಲ್ಲಿ ಎರಡು ದಿನಗಳಿಂದ ಸದ್ದು ಮಾಡ್ತಿರತ್ತೆ. ಆದ್ರೆ ನಮ್ಮ ಗೃಹ ಮಂತ್ರಿಗೆ ಮಾತ್ರ ಅದರ ಬಗ್ಗೆ ಗೊತ್ತಿರೋದಿಲ್ಲ.
ನಮಗೇನು ಗೊತ್ತಿಲ್ಲ ಅದು ನಿಮಗೆ, ನಮಗೇನು ಗೊತ್ತಿಲ್ಲ ಅದು ನಿಮಗೆ.
ಇದನ್ನ ನಾವು ತಮಾಷೆ ಅನ್ಕೋಬೇಕೋ ದುರಂತ ಅನ್ಕೋಬೇಕೋ ಗೊತ್ತಾಗ್ತಾ ಇಲ್ಲ. ಇವರ ಬಹುತೇಕ ಹೇಳಿಕೆಗಳು ವಿವಾದಕ್ಕೆ ಈಡಾದ್ರೂ ಓಕೆ, ಆದ್ರೆ ತೀರಾ ನಗೆಪಾಟಲಿಗೆ ಈಡಾಗ್ತಾ ಇರೋದು ನಿಜಕ್ಕೂ ಮತದಾರರಾಗಿ ನಾವು ತಲೆ ತಗ್ಗಿಸುವಂತಹ ವಿಚಾರ. ಇದೀಗ ಸುರೇಂದ್ರ ಜೈನ್ ಭೇಟಿಯ ವಿಚಾರ ಕೂಡ ರಾಜ್ಯದ ಜನಕ್ಕೆ ಇದೇ ಸಂದೇಶವನ್ನ ಕೊಟ್ಟಿದೆ. ಹೂತಿಟ್ಟ ಶವಗಳ ಬಗ್ಗೆ ಈಗಾಗಲೇ ದೂರು ದಾಖಲಾಗಿದೆ. ನ್ಯಾಯಾಧೀಶರ ಮುಂದೆ ನೂರ ಅರವತ್ನಾಲ್ಕು ಹೇಳಿಕೆಗಳು ದಾಖಲಾಗಿದೆ. ಆದ್ರೆ ಪೊಲೀಸ್ ಇಲಾಖೆ ಅಂದ್ರೆ ಪರಮೇಶ್ವರ್ ಅವರ ಇಲಾಖೆ ಮಾತ್ರ ಆಮೆಗತಿಯಲ್ಲಿ ಸಾಗ್ತಾ ಇದೆ. ಹೇಗೆ ಉದ್ದೇಶಪೂರ್ವಕವಾಗಿ ಸಮಯ ನೀಡಿ ಇವರು ಯಾರಿಗೆ ಉಪಕಾರ ಮಾಡ್ತಿದ್ದಾರೆ ಅನ್ನೋದು ಜನಕ್ಕೆ ಅರ್ಥವಾಗದ ವಿಷಯವೇನೂ ಅಲ್ಲ. ಯಾಕೆ ಸಮಯ ಕೊಡ್ತಿದ್ದಾರೆ ಅನ್ನೋದು ತಿಳಿದುಕೊಳ್ಳಲಾಗದ ದಡ್ರೂ ಅಲ್ಲ. ಧರ್ಮಸ್ಥಳದ ಪರಿಸ್ಥಿತಿ ಇಷ್ಟು ಸೂಕ್ಷ್ಮವಾಗಿರುವಾಗ ತಾನೊಬ್ಬ ಜವಾಬ್ದಾರಿಯುತ ಗೃಹಮಂತ್ರಿಯಾಗಿ ಯಾರನ್ನ ಭೇಟಿ ಮಾಡಬೇಕು, ಯಾರ ಭೇಟಿಗೆ ಅವಕಾಶವನ್ನ ಕೊಡಬಾರ್ದು ಅನ್ನೋದಾದ್ರೂ ಸನ್ಮಾನ್ಯ ಗೃಹ ಸಚಿವರು ಅರ್ಥ ಮಾಡ್ಕೊಳ್ಬೇಕಿತ್ತು. ಈ ಹಿಂದೆ ನ್ಯಾಯಾಲಯವೇ ಸೌಜನ್ಯ ಪ್ರಕರಣದ ಮರು ತನಿಖೆ ಮಾಡಬೇಕು ಅಂತ ಹೇಳಿದಾಗ್ಲೂ ಇದೇ ಗೃಹ ಸಚಿವರು ಅದರಲ್ಲಿ ಮರು ತನಿಖೆ ಮಾಡುವಂಥದ್ದೇನೂ ಇಲ್ಲ ಅಂತ ತಿಪ್ಪೆ ಸಾರಿಸೋ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಈಗಲೂ ಸಮಾಧಿಯಲ್ಲಿರುವಂತಹ ಬುರುಡೆಗಳ ಪ್ರಕರಣಕ್ಕೂ ಸಮಾಧಿ ತೋಡುವ ಕೆಲಸ ನಡೀತಾ ಇದೆಯಾ ಅನ್ನೋ ಅನುಮಾನವಂತೂ ಜನರಲ್ಲಿ ಹುಟ್ಟಿದೆ. ಇದೀಗ ರಾಜ್ಯದ ಜನ ಕೆಟ್ಟ ಮುಖ್ಯಮಂತ್ರಿಯನ್ನಾದ್ರೂ ಕೊಡು, ಆದ್ರೆ ಒಬ್ಬ ಅದಕ್ಷ ದುರ್ಬಲ ಗೃಹ ಮಂತ್ರಿಯನ್ನಂತೂ ಕೊಡಬೇಡ ಅಂತ ಮಂಜುನಾಥನಲ್ಲಿ ಕೇಳ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಇಷ್ಟಕ್ಕೂ ಪರಮೇಶ್ವರ್ ಮೊದಲು ಒಬ್ಬ ಸಜ್ಜನ ರಾಜಕಾರಣಿಯಾಗೇ ಇದ್ದೋರು. ಯಾವಾಗ ಮುಖ್ಯಮಂತ್ರಿ ಕನಸು ನುಚ್ಚುನೂರಾಯ್ತೋ ಅಲ್ಲಿಂದ ಪರಮೇಶ್ವರ್ ವರ್ತನೆ ಕೂಡ ಬದಲಾಯ್ತು.
ಕರ್ನಾಟಕ ರಾಜ್ಯದ ಮಂತ್ರಿಯಾಗಿ ನನ್ನ ಕರ್ತವ್ಯಗಳನ್ನು ಶ್ರದ್ಧಾಪೂರ್ವಕವಾಗಿ ಮತ್ತು ಅಂತಃಕರಣಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಭಯ ಅಥವಾ ಪಕ್ಷಪಾತವಿಲ್ಲದೆ, ರಾಗದ್ವೇಷವಿಲ್ಲದೆ ಎಲ್ಲ ಬಗೆಯ ಜನರಿಗೆ ಸಂವಿಧಾನಕ್ಕೆ ಮತ್ತು ಕಾನೂನಿಗೆ ಅನುಸಾರವಾಗಿ ನ್ಯಾಯವಾದದ್ದನ್ನೇ ಮಾಡುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ದೃಢೀಕರಣ ಮಾಡುತ್ತೇನೆ ಮತ್ತು ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಇಷ್ಟವಿಲ್ಲದೆ ಪಡೆದುಕೊಂಡ ಗೃಹ ಖಾತೆಯನ್ನ ಕಾಟಾಚಾರಕ್ಕೆ ನಿಭಾಯಿಸುವ ಪರಮೇಶ್ವರ್ ಅವರು ಕನಿಷ್ಠ ಈಗ್ಲಾದ್ರೂ ಅದನ್ನ ಬೇರೆಯವರಿಗೆ ಬಿಟ್ಕೊಟ್ಟಾದ್ರೂ ತನ್ನ ಘನತೆಯನ್ನ ಉಳಿಸ್ಕೊಳ್ಳಿ. ಈಗಾಗಲೇ ರಾಜ್ಯದ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಇನ್ನು ಈ ಧರ್ಮಸ್ಥಳದ ಹತ್ಯಾಕಾಂಡ ಪ್ರಕರಣ ಈ ಹಂತಕ್ಕೆ ಬಂದ ಮೇಲೂ ಹಳ್ಳ ಹಿಡಿದ್ರೆ ರಾಜ್ಯದ ಜನ ನಿಮ್ಮ ಜೀವಮಾನದುದ್ದಕ್ಕೂ ಕ್ಷಮಿಸೋದಿಲ್ಲ. ಅದಕ್ಕೆ ಈಗಾಗಲೇ ಆಗಿರೋ ಅನಿರೀಕ್ಷಿತ ಹಾಗೂ ಆಘಾತಕಾರಿ ಬದಲಾವಣೆಯನ್ನು ತಾವೊಮ್ಮೆ ಯೋಚನೆ ಮಾಡಿ ಮುಂದುವರಿಯಿರಿ ಅನ್ನೋದೇ ನಮ್ಮ ಆಶಯ.